ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ರವಿ ಪೋಳ್ ಅಂತ. ನಾನು ಎರೋನ್ ಕಂಪನಿಯ ಪ್ರತಿನಿಧಿ ಮಾತಾಡ್ತಾ ಇರೋದು. ನಾನು ಈಗ ಮುಗಳಕೋಡ ಗ್ರಾಮದ ಬಾಬಣ್ಣವ್ರ ಸರ್ ಪ್ಲಾಟ್ಗೆ ಬಂದಿದ್ದೇನೆ. ನಮ್ಮ ಎರಾನ್ ಕಂಪನಿಯ ಪ್ರಾಡಕ್ಟ್ಗಳನ್ನು ಸರ್ಗೆ ಕೊಟ್ಟಿದ್ದೇನೆ. ಅವು ಯಾವ ರೀತಿ ಬಳಕೆ ಮಾಡಿದಾರ, ಏನು ಅದರ ರಿಸಲ್ಟ್ ಏನು ಅಂತ ಸ್ವಲ್ಪ ಸರ್ ಹೇಳ್ತಾರೆ. ಸರ್ ಪರಿಚಯ ಮಾಡಿಕೊಡೋಣ. ನಮಸ್ಕಾರ ಸರ್.
ನಮಸ್ತೆ ಸರ್.
ನಮಸ್ತೆ ಸರ್, ನಿಮ್ಮ ಹೆಸರು?
ನಾನು SA ಬಾಬಣ್ಣವರಂತ.
Yes sir.
ವೃತ್ತಿಯಿಂದ ಶಿಕ್ಷಕನಾದರೂ ಕೂಡ ವ್ಯವಸಾಯ ನನ್ನ ಹವ್ಯಾಸವಾಗಿದ್ದು, ನಾವು 2 ವರ್ಷದಿಂದ ಸತತವಾಗಿ ಆರ್ಗ್ಯಾನಿಕ್ ವಸ್ತುಗಳನ್ನ ಬಳಸ್ತಾ ಇದ್ದೀವಿ.
ಎಸ್ ಸರ್.
ಓಕೆ.
ಅದು ರವಿ ಸರ್ ಕಡೆ ಸರ್ ನಾನು ಬಳಸೋಕ್ಕೆ ಸ್ಟಾರ್ಟ್ ಮಾಡಿದೆ. ಮೊದಲು ನಾವು ಕೆಮಿಕಲ್ ಔಷಧಿಯನ್ನೇ ಬಳಸ್ತಾ ಇದ್ವಿ. ಹಾಗೇನೆ ಈ ಕಬ್ಬಿಗೆ ಇವತ್ತು ನೋಡ್ಲಿಕ್ಕೆ ಕಬ್ಬಿದೆ ಇಲ್ಲಿ. ಈ ಕಬ್ಬಿಗೆ ನಾವು ಕಂಪ್ಲೀಟ್ ಆಗಿ ಪ್ಯೂರ್ಲಿ ಆರ್ಗ್ಯಾನಿಕೇ ಮಾಡೀವಿ.
ಓಕೆ.
ಒಂದು ಬಾರಿ ಮಾತ್ರ ಒಂದೇ ಒಂದು ಚೀಲ್ ಲಾಗುಡಿ ಹಾಕ್ವಿ ನಾವು. 10-26 ಅಂತೇಳಿ ಒಂದೇ ಬಾರಿ ಲಾಗುಡಿ ಹಾಕ್ವಿ. ಅದು ಬಿಟ್ಟರೆ ನಾನು ಕೆನೆಟೋನ್ ಮತ್ತು ಸೋಲೋಟೋನ್ ಎರಡನ್ನು ಸ್ಪ್ರೇನು ಮಾಡೀನಿ, ವಿತ್ ಡ್ರಿಂಚು ಮಾಡೀನಿ ಸರ್.
ಡ್ರಿಂಚ್ ಮಾಡಿ.
ಹಾಂ.
ಓಕೆ, ಈಗ ರವಿ ಸರ್ ನಿಮಗೆ ಭೇಟಿಯಾಗಿದ್ರು.
ಹಾಂ.
ರವಿ ಸರ್ ನಿಮಗೆ ಲಾಸ್ಟ್ ಇಯರ್ ಭೇಟಿಯಾಗ್ಯಾರ.
ಹಾಂ.
ಲಾಸ್ಟ್ ಇಯರ್ ನೀವು ಲಾಸ್ಟಿಂದ ಅವರೇಜ್ ನೋಡ್ರಿ, ಕಬ್ಬಿಂದ ಅವರೇಜ್ ನೋಡ್ಕೊಂಡ್ರಿ.
ಹಾಂ. ಹಾಂ.
ನೋಡ್ಕೊಂಡ್ ಕಿಶಿಂದೆ ಕಬ್ಬಿಂದ ವೇಟ್, ತೂಕ ಮತ್ತು ನಂಬರ್ 1 ಕಬ್ಬು ಬರೋದ್ರಿಂದ ನೀವು ಈ ವರ್ಷ ಭೀ ಕಳ್ಕೊಂಡ್ರಿ.
ಹಾಂ.
ಈ ವರ್ಷ ರವಿ ಸರ್ ನಿಮಗೆ ಹೇಳಿದ್ರು, ನೀವು 50% ನಮ್ಮದು ಮಾಡ್ರಿ, 50% ಕೆಮಿಕಲ್ ಮಾಡ್ರಿ, ಕೆಮಿಕಲ್ ಲಗೆ ಲಗೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ.
ಹಾಂ. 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 ಹಾಂ.
ಅಷ್ಟಾದ್ರೆ ಭೀ ನೀವು ಏನು ಮಾಡಿದ್ರೆ ಅವ್ರಿಗೆ ಹೇಳಲಾರ್ದೆ ಕೆಮಿಕಲ್ ಕಟ್ ಮಾಡಿಬಿಟ್ಟಿರಿ.
ಹಾಂ.
ನೀವು ಕೆಮಿಕಲ್ ಯೂಸ್ ಮಾಡಿಲ್ಲ, ಓನ್ಲಿ ಒಂದು ಚೀಲ 10-26 ಅಷ್ಟೇ ಯೂಸ್ ಮಾಡಿರ.
ಹಾಂ. ಹಾಂ. ಹಾಂ.
ಉಳ್ಕಿದ್ ನೀವು ಇದಕ್ಕೆ ಯಾವುದು ಕೆಮಿಕಲ್ ಬಳಕೆ ಮಾಡಿಲ್ಲ.
ಹಾಂ.
ಇದು ಕೆಂಟೋನ ಸೊಲೋಟೋನ ಈಗ ಡ್ರಿಂಚ ಮತ್ತು ಸ್ಪ್ರೇ ಅಷ್ಟು ಮಾಡ್ಯಾರೆ.
ಹಾಂ.
ಎರಡು ಅಪ್ಲಿಕೇಶನ್.
ಹಾಂ.
ಎರಡು ಅಪ್ಲಿಕೇಶನ್ ಮಾಡ್ಯಾರೆ. ಈಗ ಎರಡು ಅಪ್ಲಿಕೇಶನ್ ಬರೀ ಇವು ಇಷ್ಟೇ ಮಾಡ್ಕಿಸಿಂದೆ ಇವತ್ತು ನಾವು ಇಲ್ಲಿ ಕಬ್ಬು ನೋಡ್ತೇವೆ, ಕಬ್ಬ ಎಷ್ಟು ದಪ್ಪ ಐತೆ. ಮತ್ತು ಇದು ಎಷ್ಟು ತಿಂಗಳ ಕಬ್ಬು?
ಇದು 6ರಿಂದ 6.5 ತಿಂಗಳಾಗಿದೆ ಸರ್ ಕಬ್ಬಿಗೆ.
ಈಗ ಓನ್ಲಿ 6 ತಿಂಗಳು ಕಂಪ್ಲೀಟ್ ಆಗೋದು ಕಬ್ಬ ಇದು.
ಹಾಂ. ಹಾಂ. ಹಾಂ.
6 ತಿಂಗಳು ಕಂಪ್ಲೀಟ್ ಇದ್ದು ಕಬ್ಬ ಈಗ ನಾವು ನೋಡ್ತೇವೆ ಇದ್ರದ್ದು ಹೈಟ್. ಈಗ ಹಿನ ಕಟಾವ್ ಮಾಡ್ಲಿಕ್ಕೆ ನಿಮಗೆ
ಇನ್ನೂ ಮಾರ್ಚ್ವರೆಗೆ ಸರ್.
ಮಾರ್ಚ್ವರೆಗೆ.
ನಮ್ಗೆ ಇನ್ನೂ 5ರಿಂದ 6 ತಿಂಗಳವರೆಗೆ ಅದು ಸರ್ ಟೈಮ್.
ಹಿನ 6 ತಿಂಗಳ ಕಬ್ಬಕ್ಕೆ ಕಟಾವ್ ಮಾಡ್ಲಿಕ್ಕೆ ನಿಮಗೆ ಹಿನ ಅವಕಾಶ ಐತಿ.
ಹಾಂ.
ಈಗ ಅಷ್ಟಾದ್ರೆ ಭೀ ನಾವು ಈಗ ನೋಡ್ಲಿಕ್ತಿದ್ದೇವೆ. ಈಗ ಈ ಒಂದು ಕಬ್ಬ ಎಷ್ಟು ಗಣಕಿ ತನಕ ಬೆಳೆದೈತೆ ಈಗ ನಾವು ನೋಡ್ತೇವೆ ಇಲ್ಲಿ.
ಹಾಂ. ಇಲ್ಲಿ 16ರಿಂದ 18 ಗಣಿಕೆ ಆಗ್ಯದ ಸರ್ ಈಗ.
1, 2, 3, 4, 5, 6, 7, 8, 9, 10, 11, 12, 13, 14, 15, 16. ಇನ್ನ ವಾಡ್ಯಾಗೆ
17.
ಒಂದ್ ಎರಡು ಅದಾವ, 17 18 ಗಣಿಕೆ.
17 ಗಣಕಿ ಈ ಸದ್ಯ ಸ್ಟಾರ್ಟ್ ಐತಿ ಈ ಕಬ್ಬಿಗೆ. ಈಗ 6 ತಿಂಗಳ ಕಬ್ಬ ಇಷ್ಟು ಡೆವಲಪ್ ಆಗೈತೆ. ಮತ್ತು ವಾಡಿ ನೋಡಿದ್ರೆ ಹಿನ ಫುಲ್ ಸ್ಪೀಡ್ದಾಗೆ ಅದ ಈಗ ಪ್ರೆಸೆಂಟ್.
ಹಾಂ. ಹಾಂ.
ಈಗ ಈ ಪ್ರಾಡಕ್ಟ್ ನೀವು ಬಳಕೆ ಮಾಡ್ಕೇಸಿಂದೆ ನೀವು ಉಪಯೋಗ ತೊಗೊಂಡಿರಿ, ಬಟ್ ಇದರಿಂದ ನೀವು ರೈತರಿಗೆ ಏನು ಹೇಳೋದು ಇಷ್ಟಪಡ್ತೀರಾ?
ಹಾಂ. ರೈತರಿಗೆ ಈ ಆರ್ಗ್ಯಾನಿಕ್ ವಸ್ತುಗಳನ್ನ ಖಂಡಿತವಾಗಿ ಬಳಸಿ. ಕೆಮಿಕಲ್ ವಸ್ತುಗಳಿಂದ ಭೂಮಿನೂ ಹಾಳಾಗ್ತದೆ ಹೊರತಾಗಿ ಅದು ಇದು ಈ ಆರ್ಗ್ಯಾನಿಕ್ ವಸ್ತು ನಾವು ಬಳಸೋದ್ರಿಂದ ಅದು ನಮಗೂ ಬೆನಿಫಿಟ್ ಅದ. ವಿತ್ ಈ ಭೂಮಿ ತಾಯಿಯನ್ನು ಕೂಡ ನಾವು ರಕ್ಷಣೆ ಮಾಡ್ದಂಗೆ ಆಗ್ತದೆ.
ಓಕೆ, ಈಗ ನೀವು ಏರಾನ್ ಕಂಪನಿ ಬಗ್ಗೆ ಏನು ಹೇಳ್ತೀರಾ? ಏರಾನ್ ಕಂಪನಿ ಪ್ರಾಡಕ್ಟ್ ಬಗ್ಗೆ ಏನು ಹೇಳ್ತೀರಾ?
ಏರಾನ್ ಕಂಪನಿ ಪ್ರಾಡಕ್ಟ್ಗಳನ್ನು ಸರ್ ನಾನು ಅರಿಶಿನ ಮತ್ತು ಕಬ್ಬಿಗೆ 2 ವರ್ಷದಿಂದ ಸತತವಾಗಿ ಬಳಸ್ತಾ ಇದ್ದೀನಿ.
2 ವರ್ಷ ಅರಿಶಿನ ಮತ್ತು ಕಬ್ಬಿಗೆ ಸತತವಾಗಿ ಬಳಸ್ತಿದ್ರ?
ಬಳಸಿವಿ ಸರ್. ನಮಗೆ ಮೊದಲಿನಕ್ಕಿಂತಲೂ ಹೆಚ್ಚಿಗೆ ಇಳುವರಿನೂ ಅದ, ವಿತ್ ಕಡಿಮೆ ಖರ್ಚುನೂ ಅದ ಸರ್.
ಖರ್ಚು ಬಿ ಕಡಿಮೆ ಆಗೈತಿ.
ಖರ್ಚು ಬಿ ಕಡಿಮೆ ಆಗ್ಯದ, ನಮ್ಮ ಇಳುವರಿ ಹೆಚ್ಚಾಗ್ಯದ.
ಹೆಚ್ಚಾಗೈತಿ. ಮತ್ತು ನಾವು ಭೂಮಿ ಒಳಗೆ ಇಲ್ಲಿ ನೋಡ್ಲಿಕ್ತಿದ್ದೇವೆ. ಭೂಮಿ ಒಳಗೆ ಮಣ್ಣ ಇವ್ರು ನೋಡಿದ್ರೆ ಪೂರ್ತಿ ಮಿದುವ. ಎಷ್ಟು ಮಿದುವ ಐತೆ ಇಲ್ಲಿ ನೋಡ್ತೇವೆ. ಇದು ಈ ತರ ಮಣ್ಣನ್ನ ಈಗ ನಿಮಗೆ ಎಲ್ಲ ಪೂರ್ತಿ ಮಿದುವಾಗ್ಬಿಟ್ಟೈತಿ. ಭೂಮಿ ಬಿ ಫಲವತ್ತಾಗೈತೆ, ಪ್ಲಸ್ ನಿಮಗೆ ಅವರೇಜ್ ಬಿ ಬರ್ಲಿಕ್ತೈತಿ.
ಅಲ್ಲ, 2 ವರ್ಷನಾಗ ಈ ತರ ಮಣ್ಣಾಗಿದೆ. 2 ವರ್ಷ ಸತತ ಬಳಸೋದ್ರಿಂದ.
ಈ ತರ ನಿಮಗೆ ಮಣ್ಣಾಗೈತಿ. ಈಗ ರೈತರಿಗೆ ನೀವು ಇದೇ ಸಂದೇಶ ಕೊಡ್ತೀರಾ, ಎಲ್ಲರೂ ಇವು ಪ್ರಾಡಕ್ಟ್?
ಎಲ್ಲರೂ ಈ ಅರೋನ್ ಪ್ರಾಡಕ್ಟ್ಗಳನ್ನ ಬಳಸಿ ಅಂತ ನಾನು ಸಂದೇಶ ಕೊಡ್ತೀನಿ ಸರ್ ಎಲ್ಲ ರೈತರಿಗೆ.
ಎಲ್ಲ ರೈತರಿಗೆ. ಆಯ್ತು, ನೀವು ಏನು ನಮಗೆ ಮಾಹಿತಿ ಕೊಟ್ಟಿರಾ, ಅದರಿಂದ ನಾನು ಏರಾನ್ ವತಿಯಿಂದ ಯುವರಾಜ್ ಕೋಳಿ, ರವಿ sir.
Okay, thank you sir, thank you.
ನಮಸ್ಕಾರ.